ಸಂಚಾರಿ ಕುರಿಗಾಹಿಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಖಂಡಿಸಿ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ಸಮಿತಿ ಸದಸ್ಯರು ಪ್ರತಿಭಟನೆ ನಡೆಸಿದರು. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಅರಣ್ಯ ಅಧಿಕಾರಿ ಕಾಡಿನಲ್ಲಿ ಕುರಿ ಮೇಯಿಸುವ ಕುರಿಗಾಹಿಗೆ ಧಮಕಿ ಹಾಕಿ ದಬ್ಬಾಳಿಕೆ ಮಾಡಿ ಹಣದ ಬೇಡಿಕೆ ಇಟ್ಟಿದ್ದಾನೆ. ಕಾಡಿನಲ್ಲಿ ಕುರಿ ಮೇಯಿಸುವ ಕುರಿಗಾಹಿಗಳು ಅರಣ್ಯಕ್ಕೆ ಹಾನಿ ಮಾಡಿಲ್ಲ. ಕೂಡಲೇ ದಬ್ಬಾಳಿಕೆ ನಡೆಸಿದ ಸಿಬ್ಬಂದಿ ಅಮಾನತು ಮಾಡಿ ಬಂಧನ ಮಾಡಬೇಕು. ಸರ್ಕಾರ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ಖಂಡಿಸುತ್ತೇವೆ.
ಖಂಡಿಸುತ್ತೇವೆ, ಖಂಡಿಸುತ್ತೇವೆ.
ಅರಣ್ಯ
ಅರಣ್ಯ ಅಧಿಕಾರಿಯನ್ನು
ಕುರಿಗಳನ್ನ ಕಾಯ್ದು ಜೀವನ ನಡೆಸುವ ಕುರಿಗಾಹಿಗಳಿಗೆ ರಾಜ್ಯದಲ್ಲಿ ರಕ್ಷಣೆ ಇಲ್ಲದಂತಾಗಿದೆ. ಹಣದ ಬೇಡಿಕೆ, ಹಲ್ಲೆ ನಡೆಸುವುದು, ಕೊಲೆ ಬೆದರಿಕೆ ಹಾಕುವ ಘಟನೆ ನಿರಂತರವಾಗಿ ನಡೆಯುತ್ತಲಿದೆ. ಗುಂಡಾವರ್ತನೆ ತೋರುವ ಭ್ರಷ್ಟ ಅರಣ್ಯ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಸರ್ಕಾರ ಮುಂದಾಗಬೇಕು. ಇಲ್ಲವೇ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಈ ಪ್ರತಿಭಟನೆಯಲ್ಲಿ ಮನಸೂರು ರೇವಣಸಿದ್ದೇಶ್ವರ ಮಹಾಮಠದ ಬಸವರಾಜ ದೇವರು ಸ್ವಾಮೀಜಿ, ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಶಿವಾನಂದ್ ಮುತ್ತಣ್ಣವರ್, ಸಮಾಜದ ಮುಖಂಡ ಮಂಜುನಾಥ್ ಮಕ್ಕಳಗೇರಿ, ಬಸವರಾಜ್ ಮಲಕಾರಿ, ಯಲ್ಲಪ್ಪ ಕುಂದಗೋಳ್, ಶೇಖಪ್ಪ ನವಲ್ಗುಂದ್, ಸುರೇಖಾ ನಾಗಪ್ಪ ವಾಲಿಕಾರ್ ಸೇರಿದಂತೆ ಹಲವರಿದ್ದರು.